ನಮಸ್ಕಾರ ಸ್ನೇಹಿತರೆ, welcome back to Mystery in Kannada. ಸಾಮಾನ್ಯವಾಗಿ ಹಾಸ್ಟೆಲ್ ಲೈಫ್ ಅಂದ್ರೆ ಮಜಾ, ಮಸ್ತಿ, ಫ್ರೆಂಡ್ಸ್ ಅಲ್ವಾ? ಆದ್ರೆ ಅದೇ ಹಾಸ್ಟೆಲ್ನಲ್ಲಿ ರಜೆ ದಿನಗಳಲ್ಲಿ ಎಲ್ಲರೂ ಊರಿಗೆ ಹೋದಾಗ ಆ ದೊಡ್ಡ ಬಿಲ್ಡಿಂಗ್ನಲ್ಲಿ ನೀವು ಒಬ್ರೇ ಉಳಿದುಕೊಂಡ್ರೆ ಹೇಗಿರುತ್ತೆ? ಆಗ ಕೇಳಿಸುವ ಪ್ರತಿಯೊಂದು ಸಣ್ಣ ಶಬ್ದ ಕೂಡ ಎದೆ ಜಲ್ಲೆನಿಸುತ್ತೆ.
Ravi, I have some tragic.
ಇವತ್ತಿನ ಕಥೆ ನಡೆದಿರೋದು ಒಂದು ಹಳೆಯ ಇಂಜಿನಿಯರಿಂಗ್ ಹಾಸ್ಟೆಲ್ನ room number two nought eight ನಲ್ಲಿ. ಅಂದು ರವಿ ಒಬ್ನೇ ಆ ರೂಮ್ನಲ್ಲಿದ್ದ. ಅವನ ರೂಮ್ಮೇಟ್ ರಘು ಊರಿಗೆ ಹೋಗಿದ್ದ. ಆದ್ರೆ ಮಧ್ಯರಾತ್ರಿ ಮೇಲಿನ ಮಂಚದಿಂದ ವಿಚಿತ್ರ ಶಬ್ದ ಕೇಳಿಸೋಕೆ ಶುರುವಾಯಿತು. ಆ ರಾತ್ರಿ ನೀರು ಕುಡಿಯೋಕೆ ಬಂದಿದ್ದು ನಿಜವಾಗ್ಲೂ ಅವನ ರೂಮ್ಮೇಟ್ ರಘುನಾ ಅಥವಾ ಬೇರೆ ಯಾರಾದೋನಾ? ಬನ್ನಿ, ಆ ಮಳೆ ಸುರಿಯುವ ಭಯಾನಕ ರಾತ್ರಿ ಏನಾಯ್ತು ಅಂತ ನೋಡೋಣ.
ಅದು ದಸರಾ ರಜೆಯ ಸಮಯ. ಇಂಜಿನಿಯರಿಂಗ್ ಕಾಲೇಜಿನ ಆ ಹಳೆಯ ಕಲ್ಲಿನ ಹಾಸ್ಟೆಲ್ ಸಂಪೂರ್ಣ ಖಾಲಿಯಾಗಿತ್ತು. ಎಲ್ಲರೂ ಊರಿಗೆ ಹೋಗಿದ್ದರು. ಆದರೆ ರವಿ ಎಂಬ ವಿದ್ಯಾರ್ಥಿ ಮಾತ್ರ ಪ್ರಾಜೆಕ್ಟ್ ಕೆಲಸ ಬಾಕಿ ಇದ್ದಿದ್ದರಿಂದ ಹಾಸ್ಟೆಲಿನಲ್ಲೇ ಉಳಿದುಕೊಂಡಿದ್ದ. ಅವನದು ರೂಮ್ ನಂಬರ್ ಇನ್ನೂರ ಎಂಟು. ಆ ರೂಮಿನಲ್ಲಿ ಎರಡು ಬಂಕ್ ಬೆಡ್ಗಳಿದ್ದವು. ರವಿ ಕೆಳಗಿನ ಮಂಚದಲ್ಲಿ ಮಲಗುತ್ತಿದ್ದ. ಅವನ ರೂಮ್ಮೇಟ್ ರಘು ಊರಿಗೆ ಹೋಗಿದ್ದರಿಂದ ಮೇಲಿನ ಮಂಚ ಖಾಲಿಯಿತ್ತು. ಅಂದು ರಾತ್ರಿ ಜೋರಾಗಿ ಮಳೆ ಸುರಿಯುತ್ತಿತ್ತು. ಕರೆಂಟ್ ಇರಲಿಲ್ಲ. ಮೇಣದ ಬತ್ತಿ ಹಚ್ಚಿಟ್ಟು ಓದುತ್ತಿದ್ದ ರವಿ ಸುಮಾರು ಒಂದು ಗಂಟೆಗೆ ಮಲಗಿದ. ನಿದ್ದೆ ಬರುವ ಹೊತ್ತಿಗೆ ಅವನಿಗೆ ಮೇಲಿನ ಮಂಚದಿಂದ ಶಬ್ದ ಕೇಳಿಸಿತು.
ಓ, ನನ್ನ ರೂಮ್ಮೇಟ್ ರಘು ಊರಿನಿಂದ ವಾಪಸ್ ಬಂದಿರಬೇಕು. ನಾನು ನಿದ್ದೆ ಮಾಡುವಾಗ ಬಂದು ಸೈಲೆಂಟ್ ಆಗಿ ಮೇಲೆ ಮಲಗಿರ್ಬೇಕು.
ಏ ರಘು, ಯಾವಾಗ ಬಂದೆ?
ಎಂದು ರವಿ ಕೆಳಗಿನಿಂದಲೇ ಕೇಳಿದ. ಮೇಲಿನಿಂದ ಗಡುಸಾದ ಧ್ವನಿಯಲ್ಲಿ,
ಈಗಷ್ಟೇ ಬಂದೆ. ರವಿ ಸುಮ್ಮನೆ ಮಲಗಲು ಪ್ರಯತ್ನಿಸಿದ. ಆದರೆ ಮೇಲಿನಿಂದ ವಿಚಿತ್ರವಾದ ವಾಸನೆ ಬರುತ್ತಿತ್ತು, ಕೊಳೆತ ಹೂವಿನ ವಾಸನೆ. ಸ್ವಲ್ಪ ಹೊತ್ತಿನ ನಂತರ ಮೇಲಿನಿಂದ ಮತ್ತೆ ಅದೇ ಧ್ವನಿ ಕೇಳಿಸಿತು.
ರವಿ, ನೀರಿದ್ರೆ ಕೊಡು, ತುಂಬಾ ಬಾಯಾರಿಕೆ ಆಗ್ತಿದೆ.
ರವಿ ತನ್ನ ಪಕ್ಕದಲ್ಲಿದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಮೇಲಕ್ಕೆ ಕೈಚಾಚಿದ. ಮೇಲಿನಿಂದ ಒಂದು ಕೈ ಕೆಳಗೆ ಬಂದು ಬಾಟಲ್ ಇಸ್ಕೊಂಡಿತು. ಆ ಕೈ ರವಿಯ ಕೈಗೆ ತಾಗಿದಾಗ ರವಿಗೆ ಶಾಕ್ ಆಯಿತು. ಆ ಕೈ ಮಂಜುಗಡ್ಡೆಗಿಂತ ತಣ್ಣಗಿತ್ತು ಮತ್ತು ತುಂಬಾ ಒರಟಾಗಿತ್ತು.
ಛೇ, ಇವನಿಗೆ ಜ್ವರ ಬಂದಿರಬೇಕು.
ಎಂದುಕೊಂಡು ರವಿ ನಿದ್ದೆಗೆ ಜಾರಿದ.
ಬೆಳಿಗ್ಗೆ ವಾರ್ಡನ್ ಬಾಗಿಲು ಬಡಿದಾಗ ರವಿಗೆ ಎಚ್ಚರವಾಯಿತು. ರವಿ ಎದ್ದು ಹೋಗಿ ಬಾಗಿಲು ತೆಗೆದ. ವಾರ್ಡನ್ ಗಾಬರಿಯಿಂದ,
ರವಿ, ನಿನ್ನ ರೂಮ್ಮೇಟ್ ರಘು ಊರಿಗೆ ಹೋಗುವಾಗ ನಿನ್ನೆ ರಾತ್ರಿ ಬಸ್ ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲೇ ತೀರಿಕೊಂಡನಂತೆ. ಈಗಷ್ಟೇ ನ್ಯೂಸ್ ಬಂತು.
ಏನು ಹೇಳ್ತಿದ್ದೀರಾ ಸರ್? ರಘು ರಾತ್ರಿನೇ ವಾಪಸ್ ಬಂದಾನಲ್ಲ. ನಾನು ಅವನ್ ಜೊತೆ ಮಾತಾಡಿದೆ, ನೀರ್ ಕೂಡ ಕೊಟ್ಟೆ.
ಹುಚ್ಚ ನೀನು? ಹಾಸ್ಟೆಲ್ ಗೇಟ್ ನಾನೇ ಲಾಕ್ ಮಾಡಿದ್ದೆ, ಯಾರೂ ಒಳಗೆ ಬಂದಿಲ್ಲ.
ರವಿ ನಡುಗುತ್ತಾ ರೂಮಿನ ಒಳಗೆ ಓಡಿಹೋದ. ಮೇಲಿನ ಮಂಚದ ಕಡೆ ನೋಡಿದ. ಅಲ್ಲಿ ಯಾರೂ ಇರಲಿಲ್ಲ. ಬೆಡ್ಶೀಟ್ ಕೂಡ ಮಡಚಿಟ್ಟ ಹಾಗೆಯೇ ಇತ್ತು. ಅದರ ಮೇಲೆ ಧೂಳು ತುಂಬಿತ್ತು. ಆದರೆ ಬೆಡ್ನ ಮಧ್ಯದಲ್ಲಿ ರವಿ ರಾತ್ರಿ ಕೊಟ್ಟಿದ್ದ ವಾಟರ್ ಬಾಟಲ್ ಇತ್ತು. ಆ ಬಾಟಲ್ ಸಂಪೂರ್ಣ ನಜ್ಜುಗುಜ್ಜಾಗಿತ್ತು, ಕ್ರಶ್ಡ್. ಅದರ ಮೇಲೆ ಮನುಷ್ಯನ ಹಲ್ಲಿನ ಗುರುತುಗಳಿದ್ದವು ಮತ್ತು ಬೆರಳುಗಳ ಗುರುತು ರಕ್ತದಲ್ಲಿ ಮೂಡಿತ್ತು.
ರವಿಯ ಕಿವಿಯಲ್ಲಿ ಹಿಂದಿನ ರಾತ್ರಿ ಕೇಳಿದ ಮಾತು ಮತ್ತೆ ಪ್ರತಿಧ್ವನಿಸಿತು.
ಈಗಷ್ಟೇ ಬಂದೆ.
ರವಿ ಅಂದೇ ಹಾಸ್ಟೆಲ್ ಖಾಲಿ ಮಾಡಿ ಹೋದವನು ಇನ್ಯಾವತ್ತೂ ಆ ಕಡೆ ತಿರುಗಿ ನೋಡಲಿಲ್ಲ.
ಆ ಬಾಟಲ್ ಮೇಲೆ ಮನುಷ್ಯನ ಹಲ್ಲಿನ ಗುರುತು ಮತ್ತು ರಕ್ತ ಹೇಗೆ ಬಂತು? ಒಂದು ವೇಳೆ ರಘು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರೆ ಅಂದು ರಾತ್ರಿ ರವಿ ಹತ್ತಿರ ನೀರು ಕೇಳಿದ ಅತಿಥಿ ಯಾರು? ಆ ತಣ್ಣನೆಯ ಕೈ ಯಾರದ್ದು? ರವಿ ಅಂದು ಹಾಸ್ಟೆಲ್ ಬಿಟ್ಟು ಓಡಿ ಹೋದವನು ಇನ್ಯಾವತ್ತೂ ಆ ಕಡೆ ತಿರುಗಿ ನೋಡಿಲ್ಲ. ಆದರೆ ಆ ಪ್ರಶ್ನೆ ಮಾತ್ರ ಇಂದಿಗೂ ಹಾಗೆಯೇ ಉಳಿದಿದೆ. ಸ್ನೇಹಿತರೆ, ನಿಮಗೂ ಎಂದಾದರೂ ಹಾಸ್ಟೆಲ್ನಲ್ಲಿ ಅಥವಾ ರೂಮ್ನಲ್ಲಿ ಒಂಟಿಯಾಗಿದ್ದಾಗ ಯಾರೋ ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತ ಅನಿಸಿದೆಯಾ? ಅಥವಾ ನಿಮಗಾದ ಯಾವುದಾದರೂ ವಿಚಿತ್ರ ಅನುಭವವಿದ್ದರೆ, ಪ್ಯಾರಾನಾರ್ಮಲ್ Experience ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ, ಭಯವಾಗಿದ್ದರೆ ಮರೆಯದೆ ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆ, ಮುಖ್ಯವಾಗಿ ಹಾಸ್ಟೆಲ್ನಲ್ಲಿರೋ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ರೀತಿಯ ಮೈನವಿರೇಳಿಸೋ ಹಾರರ್ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭಯಾನಕ ಕಥೆಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಹುಷಾರ್.